ನೀವೆಲ್ಲ ಇಂಟರ್ನ್ಸ್,
ॐ नमो ಭಗವತೆ ವಾಸುದೇವಾಯ ಧನ್ವಂತ್ರಯೇ ಅಮೃತಕಲಶಹಸ್ತಾಯ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, 28/5/2025 ಅಂದರೆ ನಿನ್ನೆ ಬುಧವಾರ ಶಿವಮೊಗ್ಗದ ಆಯುರ್ವೇದ ಹಾಸ್ಪಿಟಲ್ ಅಂದರೆ ಆಯುರ್ವೇದ ಭೋಧನಾಲಯ ಅಂದರೆ ಆಯುರ್ವೇದ ಕಾಲೇಜ್ ಇದೆ. ಸರ್ಕ್ಯೂಟ್ ಹೌಸ್, ಶಿವಮೊಗ್ಗದ ಸಾಗರ ರಸ್ತೆಯಲ್ಲಿ ಸರ್ಕ್ಯೂಟ್ ಹೌಸ್ ಸರ್ಕಲಲ್ಲೇ ಸಖತ್ತು ದೊಡ್ಡ ಆಯುರ್ವೇದ ಹಾಸ್ಪಿಟ್ಲ್ ಇದೆ. ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆ ಅಂದರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮತ್ತು ಟೆಕ್ನಿಕಲ್ ಹಾಸ್ಪಿಟಲ್ ಕೂಡ ಇದು. ಆ ಹಾಸ್ಪಿಟಲ್ಗೆ ನಮ್ಮ ರಾಜ್ಯದ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಭೇಟಿ ಕೊಟ್ಟರು. ಆ ಭೇಟಿ ಕೊಟ್ಟಂತಹ ಕ್ಷಣವನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಹಾಸ್ಪಿಟ್ಲು ಎಷ್ಟು ಚೆನ್ನಾಗಿದೆ, ಅಲ್ಲಿ ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ನಡೆಯುತ್ತೆ, ಎಷ್ಟು ಸುಸಜ್ಜಿತವಾಗಿದೆ, ಎಷ್ಟು ಸುಂದರವಾಗಿದೆ ಅಲ್ಲಿನ ಪರಿಸರ ಎಲ್ಲ. ಆ ಪರಿಸರ ನೋಡ್ತಾ ಇದ್ರೇ ರೋಗಿಗಳಿಗೆ ಆಲ್ಮೋಸ್ಟ್ ಆಲ್ ಆರೋಗ್ಯ ಚೇತರಿಸಬೇಕು, ಆ ಥರ ಹಾಸ್ಪಿಟ್ಲು. ಇದನ್ನೆಲ್ಲ ತೋರಿಸ್ಲಿಕ್ಕೆ ನಾನು ನಿಮ್ಮ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಈ ವಿಡಿಯೋ ನೋಡಲಿಕ್ಕೂ ಮುಂಚೆ ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಈ ಭೂಮಿಗೆ ದೇವಾನು ದೇವತೆಗಳಿಗೆ ವೈದ್ಯವನ್ನು ತೋರಿಸಿಕೊಟ್ಟವರು, ಹೇಳಿಕೊಟ್ಟವರು ಅಥವಾ ಮಾಡಿದವರು dhanvantari. dhanvantari ಮಹಾವಿಷ್ಣುವಿನ ಅಂಶದಲ್ಲಿ ಜನಿಸಿದಂಥವರು. ದೇವಾನುದೇವತೆಗಳಿಗೆ ಡಾಕ್ಟರ್ ಆಗಿದ್ದವರೇ dhanvantari. ಆ dhanvantari ದೇವರನ್ನು ಸ್ಮರಿಸುತ್ತಾ ನಾನು ವಿಡಿಯೋ ಶುರು ಮಾಡ್ತೀನಿ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯ ನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ dhanvantari ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯ ನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ dhanvantari ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯ ನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ dhanvantari ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ನಾನು ಏನಕ್ಕೆ 3 ಬಾರಿ ಹೇಳಿದೆ ಅಂದರೆ, ಯಾವುದೇ ಶ್ಲೋಕವನ್ನು 3 ಬಾರಿ ಹೇಳಿದರೆ ಅಥವಾ 3 ಬಾರಿ ಕೇಳಿದರೆ ನಮ್ಮಲ್ಲಿರುವ ರೋಗ ರುಜಿನಗಳು ಕಡಿಮೆ ಆಗುತ್ತೆ ಅಂತ ಹೇಳಿ. ಸ್ನೇಹಿತರೆ, ಅಲ್ಲಿ ತುಂಬ ಜನ ಸ್ಟೂಡೆಂಟ್ಸ್, ಡಾಕ್ಟರ್ಸ್ಗಳೆಲ್ಲ ನಿಂತಿದ್ರು. ಇಲ್ಲಿ ಪೇಷಂಟ್ಗಳೆಲ್ಲ ಕಾಯ್ತಾ ಇದ್ದಾರೆ. ಹಾಸ್ಪಿಟ್ಲು ಹೊರಗಡೆ ತುಂಬ ಜನ ನಿಂತಿದ್ದಾರೆ. ದೇವಸ್ಥಾನ ಅಂತ ಬಂದ್ಬಿಡ್ತು. ಆಸ್ಪತ್ರೆ ಯಾವತ್ತೂ ದೇವಸ್ಥಾನನೇ ಅಲ್ವಾ, ದೇವಾಲಯನೇ ಅಲ್ವಾ. ಹಾಗಾಗಿ ನನ್ನ ಮನಸ್ಸಿನಲ್ಲಿ ಈ ಆಸ್ಪತ್ರೆ ನನಗೆ ದೇವಾಲಯ ಇದ್ದಂತೆ. ನಮ್ಮ ಡಾಕ್ಟ್ರೇ ನನಗೆ dhanvantari. ಹೊರಗಡೆ ತುಂಬ ಜನ ಕಾಯ್ತಾ ಇದ್ದಾರೆ, ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಈ ದಿನ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ ಅಂತೇಳಿ ಎಲ್ಲರೂ ಕಾಯ್ತಾ ಇದ್ವಿ. ಮಧ್ಯಾಹ್ನದಿಂದ ಪ್ರತಿಯೊಬ್ಬರು ಕಾಯ್ತಾ ಇದ್ವಿ, ಪೇಷಂಟ್ಸ್ಗಳು ಕಾಯ್ತಾ ಇದ್ವಿ, ಡಾಕ್ಟರ್ಸ್ಗಳು ಕಾಯ್ತಾ ಇದ್ರು, ಸಿಬ್ಬಂದಿ ವರ್ಗದವರು. ಅಂತೂ ದಿನೇಶ್ ಸರ್ ಬಂದರು. ನೋಡಿ, ಇವರೇ ದಿನೇಶ್ ಸರ್. ಈಗ ನಮ್ಮ dhanvantari ದೇವರಿಗೆ ಮಾಲಾರ್ಪಣೆ ಮಾಡ್ತಾರೆ, ದೀಪ ಬೆಳಗ್ತಾರೆ. ಸರ್ ಬಂದರು, ಬಿಲ್ಡಿಂಗ್ ಎಲ್ಲ ನೋಡಿದ್ರು.
ಒಳಗಡೆ ಮೆಡಿಕಲ್ ಕಾಲೇಜ್ ಇದೆ. ಕಾಲೇಜ್ ನೋಡಲಿಕ್ಕೆ ಅವರು ಒಳಗಡೆ ಹೋದರು. ಅಂದರೆ ನಮ್ಮ ಹಾಸ್ಪಿಟ್ಲ್ ಒಳಗಡೆನೆ ಕಾಲೇಜ್ ಇದೆ. ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. ಬಂದರು, ಕಾಲೇಜೆಲ್ಲ ನೋಡಿದ್ರು, ಹೋದರು. ಆದರೆ ಅವರು ನಮಗೆಲ್ಲ ಮಾತಾಡಿಸ್ತಾರೇನೋ ಅನ್ನೋ ಒಂದು ತುಂಬ ಆಸೆ, ಕುತೂಹಲ ಎಲ್ಲ ಇತ್ತು. ಆದರೆ ಅವರು ಮಾತಾಡಿಸ್ಲಿಕ್ಕೆ ಬಹುಶಃ ಟೈಮ್ ಇತ್ತೋ ಇರಲಿಲ್ಲೋ ಗೊತ್ತಿಲ್ಲ, ಹೋದರು. ಆದರೆ ನಾನೀಗ ನನ್ನ ಹಾಸ್ಪಿಟ್ಲು ಬಗ್ಗೆ ಹೇಳ್ತಿದ್ದೀನಿ. ಇದು ನನ್ನ ಹಾಸ್ಪಿಟ್ಲು ಅಂತ ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ಅಂತ ಯಾಕೆ ಹೇಳ್ತಾ ಇಲ್ಲ ಅಂದರೆ, ಇಲ್ಲಿ ಬರುವಂತಹ ಪ್ರತಿಯೊಬ್ಬ ರೋಗಿಯೂ ಸಹ ಇದನ್ನು ನನ್ನ ಆಸ್ಪತ್ರೆ ಅಂತಲೇ, ಇದು ನನ್ನ ದೇವರಿರುವ ದೇವಸ್ಥಾನ ಅಂತಲೇ ಅಂದ್ಕೊಳ್ತೀವಿ. ಯಾಕೆ ಆ ಥರ ಭಾವನೆ ಬಂತು ಅಂತ ಹೇಳಿದ್ರೆ, ಇದು ಈ ಹಾಸ್ಪಿಟ್ಲಲ್ಲಿ ನಡೆಯುವಂತಹ ಚಿಕಿತ್ಸೆ, ವೈದ್ಯರು ನಮಗೆ ತೋರಿರುವ ಪ್ರೀತಿ, ವಿಶ್ವಾಸ, ಕರುಣೆ, ಮಮತೆ ಅಷ್ಟೂ ಚೆನ್ನಾಗಿದೆ. ಈ ಬಿಲ್ಡಿಂಗು ಸಹ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ವಿಶಾಲವಾಗಿದೆ. ಕೂತ್ಕೊಳ್ಳಿಕ್ಕೆ ಹೊರಾಂಗಣ ಇದೆ. ಅಲ್ಲಿ ಕಲ್ಲು ಬೆಂಚ್ಗಳನ್ನು ಹಾಕಿದ್ದಾರೆ, ಸಾಲು ಮರಗಳನ್ನು ನೆಟ್ಟಿದ್ದಾರೆ. ಜೊತೆಗೆ ಇಲ್ಲಿ dhanvantri ವನ ಇದೆ. ಧಾತ್ರಿ ಸಸ್ಯವನ ಅಂತ ಹೇಳಿ ಅದಕ್ಕೆ ಹೆಸರಿಟ್ಟಿದ್ದಾರೆ. dhanvantri ವನ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿರುವ ಪ್ರತಿ ಗಿಡವೂ ಔಷಧೀಯ ಗಿಡಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಇದು dhanvantri ವನ. ಇದು dhanvantri ವನ. ಇಲ್ಲಿ ಎಲ್ಲ ಗಿಡಗಳನ್ನು ಔಷಧಿಯುಕ್ತವಾದ ಹಾಗೂ ವಿದ್ಯಾರ್ಥಿಗಳಿಗೆ ಪರಿಚಯಿಸುವಂತಹ ಎಲ್ಲ ಮರ ಗಿಡಗಳನ್ನು ಬೆಳೆಸಿದ್ದಾರೆ. ನೋಡಲಿಕ್ಕೆ ಒಂಥರ ಖುಷಿ ಆಗತ್ತೆ. ನಾವು ಒಳಗಡೆ ಹೋಗೋ ಹಾಗಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ನಾನು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ಪ್ರಕೃತಿ ಮಡಿಲಲ್ಲಿ ಕೂರ್ಲಿಕ್ಕೆ ಸಂಜೆ ಹೊತ್ತು ರೋಗಿಗಳಿಗೆ ಆಚೆ ಬಂದರೆ ಸ್ವಲ್ಪ ಮನಸ್ಸು ಉಲ್ಲಾಸ ಆಗತ್ತೆ, ಉತ್ಸಾಹ ಬರುತ್ತೆ. ಹಾಗಾಗಿ ಇಲ್ಲಿ ಕೂರ್ಲಿಕ್ಕೆ ಕಲ್ಲು ಬೆಂಚುಗಳನ್ನು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಇದು ಪ್ರೈವೇಟ್ ಹಾಸ್ಪಿಟ್ಲ್ಕಿನ್ನ ಮೀರಿಸುವಂತಹ ಇಲ್ಲಿ ಚಿಕಿತ್ಸೆ, ಡಾಕ್ಟರ್ ವರ್ಗ ಅಥವಾ ಸಿಬ್ಬಂದಿ ವರ್ಗ, ಇಲ್ಲಿನ ವಾತಾವರಣ ಮನಸ್ಸಿಗೆ ಮುದ ಕೊಡುತ್ತೆ, ಉಲ್ಲಾಸ ಕೊಡುತ್ತೆ, ಉತ್ಸಾಹ ಕೊಡುತ್ತೆ. ನಮಗೆ ಏನು ಟ್ರೀಟ್ಮೆಂಟ್ ಇರುತ್ತಲ್ಲ, ಟ್ರೀಟ್ಮೆಂಟ್ ಜೊತೆಗೆ ಕೇವಲ ಟ್ರೀಟ್ಮೆಂಟ್ ಅಲ್ಲದೆ ಟ್ರೀಟ್ಮೆಂಟ್ ಜೊತೆಗೆ ಡಾಕ್ಟರ ಸವಿ ಮಾತುಗಳು, ಅಂದರೆ ಮಧುರವಾಗಿ ಮಾತಾಡಿಸ್ತಾರೆ ನಮ್ಮನ್ನು, ನಮ್ಮನ್ನು ಮಕ್ಕಳಂತೆ ಕಾಣ್ತಾರೆ. ಆ ಮಾತುಗಳು, ಇಲ್ಲಿನ ವಾತಾವರಣ, ಬಂದರೆ ಕೂತ್ಕೊಂಡ್ರೆ ಹೊರಗಡೆ ಪರಿಸರ ನೋಡಿದ್ರೆ ಒಂಥರ ಉತ್ಸಾಹ, ಉಲ್ಲಾಸ ಆಗುತ್ತೆ. ಆಗ ಸ್ವಲ್ಪ ಜಾಸ್ತಿ ಚೇತರಿಕೆ ಆಗ್ತೀವಿ ನಾವು. ಹಾಗಾಗಿ ನಾವು ಇಲ್ಲಿ ವಾತಾವರಣ ಆ ಥರ ಸೃಷ್ಟಿ ಮಾಡಿದ್ದಾರೆ. ಇದು ತುಂಬ ಹೆಸರು ಪಡೆದಾಗಿದೆ ಸ್ನೇಹಿತರೆ. ಆಯುರ್ವೇದ ಹಾಸ್ಪಿಟ್ಲು ಇತ್ತೀಚೆಗಂತೂ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ. ಏನಕ್ಕೆ ಇದು ತುಂಬ ಹೆಸರು ಪಡೆದಿದೆ ಅಂದರೆ, ಇಲ್ಲಿನ ವೈದ್ಯ ವೃಂದ ಆ ಥರ ಇದೆ. ಪ್ರತಿಯೊಬ್ಬ ಡಾಕ್ಟರ್ ಸಹ ಅವರವರ ಪೇಷಂಟ್ಗಳನ್ನು ಯಾರು ಡಾಕ್ಟರ್ಸ್ ಗತ್ತಿನಲ್ಲೇ ಮಾತಾಡ್ಸಲ್ಲ, ಎಲ್ಲರೂ ತುಂಬ ಪ್ರೀತಿಯಿಂದ ಮೃದುವಾಗಿ ಅವ್ರ ಮಾತು ಕೇಳ್ತಾ ಇದ್ದರೆ ನಾವು ಸೋತೋಗ್ಬಿಡ್ತೀವಿ. ಯಾರೋ ನಮ್ಮ ತಂದೆ ಬಂದು ಮಾತಾಡಿಸ್ತಾ ಇದ್ದಾರೇನೋ, ನಮ್ಮ ಅಣ್ಣ ಬಂದು ಮಾತಾಡಿಸ್ತಾ ಇದ್ದಾರೇನೋ ಅನ್ನಿಸ್ತಾ ಇರತ್ತೆ. ಒಮ್ಮೊಮ್ಮೆ ಆ dhanvantariಯೇ ಬಂದು ಮಾತಾಡಿಸ್ತಾ ಇದ್ದಾರೇನೋ ಅನ್ನಿಸ್ತಾ ಇರತ್ತೆ ಫ್ರೆಂಡ್ಸ್. ನನ್ನ ಅನುಭವ ಸಹ, ನನಗೆ ಬಿದ್ದುಬಿಟ್ಟು ನನಗೆ ಡಿಸ್ಕ್ ಪ್ರಾಬ್ಲಮ್ ಆಗಿತ್ತು. ಇಲ್ಲಿ ಅಡ್ಮಿಷನ್ ಹೋದ ಸಲನೂ ಆಗಿದ್ದೆ, ಈ ಸಲನೂ ನಂಗೆ ನಡಿಲಿಕ್ಕೇ ಬರ್ತಾ ಇರಲಿಲ್ಲ. ಎಷ್ಟು ಕಷ್ಟ ಆಗ್ತಿದ್ರೆ 10 ಹೆಜ್ಜೆ ಇಡಲಿ 4 ಹೆಜ್ಜೆ ಕರೆಕ್ಟಾಗಿ ಇಡ್ತಾಯಿದ್ದೆ. ಇನ್ನು 5ನೇ ಹೆಜ್ಜೆಯಿಂದ ನಾನು ಕುಂಟ್ತಾ ಇದ್ದೆ. ನನಗೆ ಜೀವನ ಜಿಗುಪ್ಸೆ ಬಂದುಬಿಟ್ಟಿತ್ತು. ಎಲ್ಲೂ ಹೋಗಂಗಿರಲಿಲ್ಲ, ಓಡಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ನನಗಿಲ್ಲಿ ಬಂದು ಅಡ್ಮಿಷನ್ ಆದೆ. ನನ್ನ ಡಾಕ್ಟರ್, ನನ್ನ ಡಾಕ್ಟರ್ ಅಂತಲೇ ಹೇಳ್ತೀನಿ ಇವತ್ತಿಗೂ. ನಾನು ದೇವರಲ್ಲಿ ನನ್ನ ಆರೋಗ್ಯದೆಲ್ಲ ನೆನಪಾದಾಗ ನಾನು ಬೇಡ್ಕೊಳ್ಳೋದು, ನನ್ನ ಡಾಕ್ಟರ್ಗೂ ಕೊನೆಯವರೆಗೂ ಚೆನ್ನಾಗಿಡು ಭಗವಂತ ಅಂತ ಹೇಳಿ ಬೇಡ್ಕೊಳ್ತೀನಿ. ನನ್ನ ಡಾಕ್ಟ್ರ್ ಹೆಸರು ನಾನು ಹೇಳ್ಬೋದೋ ಇಲ್ಲೋ ನಂಗೆ ಗೊತ್ತಿಲ್ಲ, ಆದರೆ ನನ್ನ ಅಭಿಮಾನಕ್ಕೆ ನಾನು ಹೇಳ್ತಾ ಇದ್ದೀನಿ. ಅವರೇ ನನಗೆ dhanvantari, dhanvantari ರೂಪದಲ್ಲಿ ಬಂದು ನನ್ನನ್ನು ಸರಿ ಮಾಡಿದ್ದಾರೆ. ಹರ್ಷಪುತ್ರಾಯ ಅಂತ ಹೇಳಿ ತುಂಬ ಅಂದರೆ ತುಂಬ ಒಳ್ಳೆ ಡಾಕ್ಟ್ರು. ಎಲ್ಲ ಡಾಕ್ಟ್ರು ಒಳ್ಳೆಯವರಿದ್ದಾರೆ, ಬಟ್ ನನ್ನ ಅನುಭವಕ್ಕೆ ಬಂದಿದ್ದು ನನ್ನ ಡಾಕ್ಟರ್ ತುಂಬ ಅಂದರೆ ತುಂಬ ಒಳ್ಳೆ ಡಾಕ್ಟ್ರು. ನಾವು ಅವ್ರಿಗೆ ಏನೂ ಕೊಟ್ಟಿಲ್ಲ, ಇವತ್ತಿಗೂ ನಮಗೆ ಏನೂ ಖರ್ಚು ಮಾಡಿಸಿಲ್ಲ ಅವರು. ಅಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಸರ್ಕಾರಿ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅದಕ್ಕೆ ನ್ಯಾಯ ಕೊಟ್ಟಿದ್ದಾರೆ ಡಾಕ್ಟ್ರು. ಈ ಸರ್ಕಾರಿ ಫೆಸಿಲಿಟೀಸ್ಗೆ ನ್ಯಾಯ ಕೊಡಿಸ್ತಾ ಇದ್ದಾರೆ ನಮಗೆ. ಅಷ್ಟು ಚೆನ್ನಾಗಿ, ಅಷ್ಟು ಪ್ರೀತಿಯಿಂದ, ಅಷ್ಟು ವಿಶ್ವಾಸದಿಂದ ನಮ್ಮನ್ನೆಲ್ಲ ಮಕ್ಕಳ ಥರನೇ ನೋಡ್ತಾ ಇದ್ದಾರೆ. ನನಗೆ ಹೇಳಕ್ಕೆ ಬರ್ತಾ ಇಲ್ಲ ಅವ್ರು ನಮ್ಮನ್ನು ಸ್ಪಂದಿಸೋದು ರೀತಿನಲ್ಲಿ ಅಷ್ಟು ಚೆನ್ನಾಗಿ ನನಗೆ ಅಂತಲ್ಲ, ಎಲ್ಲ ಅವರ ಎಲ್ಲ ಪೇಷಂಟ್ಗಳಿಗೂ ಅಷ್ಟೇ. ನಾನು ಬೇರೆ ಡಾಕ್ಟ್ರು ಹೆಸರು ಹೇಳಕ್ಕೆ ನಂಗೆ ಅವ್ರು ಯಾರೂ ಪರಿಚಯ ಇಲ್ಲ, ಹಾಗಾಗಿ ನನ್ನ ಹೆಸರು ಮಾತ್ರ ಹೇಳ್ತಿದ್ದೀನಿ. ಜೊತೆಗೆ ನಾನಿಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿರುವ ಯಾವುದನ್ನು ತೋರಿಸ್ತಾ ಇಲ್ಲ, ತೋರಿಸ್ಬಾರ್ದು ಅಂತ ಹೇಳಿ ನಾನು ಜನ್ರಲ್ಲಾಗಿ ವಾರ್ಡ್ ತೋರಿಸ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ದಿನೇಶ್ ಗುಂಡೂರಾವ್ ಅವ್ರು ಬಂದಿದ್ದ ವಿಡಿಯೋ ಜೊತೆಗೆ ನಾನು ಹೇಳ್ತಿದ್ದೀನಿ. ನಮ್ಮ ಡಾಕ್ಟ್ರು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಅದರಲ್ಲೂ ಬಡವರಂದರೆ ಅವ್ರಿಗೆ ಅತ್ಯಂತ ಪ್ರೀತಿ, ಅಷ್ಟು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.
ನನ್ನ ಅನಿಸಿಕೆ ಮಾತ್ರ ಅಲ್ಲ, ಅವರ ಪೇಷಂಟ್ಗಳೆಲ್ಲರ ಅನಿಸಿಕೆಯೂ ಇದೇ ಆಗಿರುತ್ತೆ. ನಮ್ಮ ಡಾಕ್ಟ್ರ್ ಬಗ್ಗೆ ಹೇಳೋಕ್ಕೋದ್ರೆ ನಾನಿನ್ನು 10 ವಿಡಿಯೋ ಮಾಡಬೇಕಾಗತ್ತೆ. ಹಾಗಾಗಿ ಅವರಿಗೆ ದೇವರು ಕೊನೆಯವರೆಗೂ ದೀರ್ಘಾಯಸ್ಸು ಕೊಡಲಿ, ಆ ದೀರ್ಘಾಯಸ್ಸು ಫುಲ್ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಬೇಡ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ thanks.